ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆ ಮೇ 23ರಂದು ನಗರದ ಗಾಂಧಿ ಮೈದಾನದಲ್ಲಿ ಬೃಹತ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಸಿಂಧೂರ ವಿಜಯೋತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಸಂಚಾಲಕ ಕೆಕೆ ದಿನೇಶ್ ಕುಮಾರ್ ತಿಳಿಸಿದರು. ಅಂದು ಬೆಳಗ್ಗೆ 10:30ಕ್ಕೆ ಮಡಿಕೇರಿ ಮಹದೇವಪೇಟೆಯ ಬನ್ನಿ ಮಂಟಪದಿಂದ ಗಾಂಧಿ ಮೈದಾನದವರೆಗೆ ಅಂದು ಬೆಳಗ್ಗೆ 10:30ಕ್ಕೆ ಮಡಿಕೇರಿ ಮಹದೇವಪೇಟೆಯ ಬನ್ನಿ ಮಂಟಪದಿಂದ ಗಾಂಧಿ ಮೈದಾನದವರೆಗೆ ತಿರಂಗ ಯಾತ್ರೆ ನಡೆಯಲಿದೆ. ಸುಮಾರು 300 ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ಹಿಡಿದು ಮೆರವಣಿಗೆ ಸಾಗಲಾಗುವುದು. ನಿವೃತ್ತ ಸೇನಾಧಿಕಾರಿಗಳು ಹಾಗೂ ಮಾತಾ ಭಗಿನಿಯರು ಮೆರವಣಿಗೆಯ ಮುಂಚೂಣಿಯಲ್ಲಿರಲಿದ್ದಾರೆ. ನಂತರ 11:30ಕ್ಕೆ ನಿವೃತ್ತ ಸೇನಾಧಿಕಾರಿ ಕರ್ನಲ್ ಚೋಂದಮ್ಮ ಅಧ್ಯಕ್ಷತೆಯಲ್ಲಿ ಗಾಂಧಿ ಮೈದಾನದಲ್ಲಿ ವಂದೇ ಮಾತರಂನೊಂದಿಗೆ ಜನಜಾಗೃತಿ ಸಭೆ ಆರಂಭವಾಗಲಿದೆ. ಇದೇ ಸಂದರ್ಭ ದಿಕ್ಸೂಚಿ ಭಾಷಣವಿರಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ದೇಶಾಭಿಮಾನಿಗಳು ಪಾಲ್ಗೊಳ್ಳುವಂತೆ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಸಮಿತಿಯ ಸದಸ್ಯ ಪುದಿಯೊಕ್ಕಡ ರಮೇಶ್ ಮಾತನಾಡಿ, ಸಿಂಧೂರ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಪೊನ್ನಂಪೇಟೆಯಿಂದ ನೂರಾರು ಸಂಖ್ಯೆಯಲ್ಲಿ ರಾಷ್ಟ್ರಭಕ್ತರು, ಯುವಕರು ಬೈಕ್ ಜಾಥಾದ ಮೂಲಕ ವಿರಾಜಪೇಟೆ ಮಾರ್ಗವಾಗಿ ಮಡಿಕೇರಿಗೆ ಆಗಮಿಸಲಿದ್ದಾರೆ ಎಂದ ಅವರು, ಕೊಡಗು ಪುಟ್ಟ ಜಿಲ್ಲೆಯಾದರೂ ಅತಿ ಹೆಚ್ಚು ಸೈನಿಕರನ್ನು ದೇಶಕ್ಕೆ ನೀಡಿದೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶಪ್ರೇಮಿಗಳು ಪಾಲ್ಗೊಳ್ಳುವಂತಾಗಬೇಕೆಂದು ತಿಳಿಸಿದರು. ಸದಸ್ಯರಾದ ವಿಕೆ ಲೋಕೇಶ್ ಮಾತನಾಡಿ, ಸಿಂಧೂರ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಪೂರಕವಾಗಿ ಗ್ರಾಮ ಗ್ರಾಮದಲ್ಲಿ ಸಭೆಗಳು ನಡೆಯುತ್ತಿದೆ. ಉತ್ಸಾಹಿ ದೇಶಾಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ವಿಜಯೋತ್ಸವ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಭಾರತೀಯ ಸೈನ್ಯಕ್ಕೆ ಕೃತಜ್ಞತೆ ಸಲ್ಲಿಸಲು ಉತ್ಸುಕರಾಗಿದ್ದಾರೆ. ಕೊಡಗಿನ ಜನತೆ ದೇಶಭಕ್ತರಿದ್ದು, ರಾಜಕೀಯ ರಹಿತವಾಗಿ ಪ್ರತಿಯೊಂದು ಮನೆಯಿಂದ ದೇಶಾಭಿಮಾನಿಗಳು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಸಂಪನ್ಮೂಲವನ್ನು ಕೊಟ್ಟಿದ್ದಿರ್ಬೋದು ಅಥವಾ ಅದಕ್ಕೆ ಬೇಕಾದಂತಹ ಅವರದ್ದೇ ಮಿಲಿಟರಿ ಆಫೀಸರ್ಗಳನ್ನು ಭಯೋತ್ಪಾದನೆಗೋಸ್ಕರವೇ ಕಳಿಸಿರುವಂತಹದ್ದಿರ್ಬೋದು. ಇದು ಎಲ್ಲವೂ ಸಾಕ್ಷಿ ಸಮೇತ ಭಾರತ ಸರ್ಕಾರ ಇದನ್ನು ಪ್ರೂವ್ ಮಾಡಿದೆ. ತಕ್ಷಣ ಈ ಘಟನೆ ಆದ ತಕ್ಷಣ ಇಡೀ ದೇಶದಲ್ಲಿ ಒಂದು ಅಭಿಪ್ರಾಯ ಬಂದಿದ್ದೇನೆಂದರೆ, ಪಾಕಿಸ್ತಾನವನ್ನು ಇಷ್ಟಕ್ಕೆ ಬಿಡಬಾರದು, ನಮ್ಮ ಮೇಲೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣವನ್ನು ಕೆದಕಿ ಕೆದಕಿ ನಮ್ಮ ಮೇಲೆ ಆಕ್ರಮಣವನ್ನು ಮಾಡ್ತದೆ, ನಮ್ಮ ಅಸ್ಮಿತೆಯನ್ನು ಪ್ರಶ್ನೆ ಮಾಡುವಂಥ ನಿಟ್ಟಿನಲ್ಲಿ ಇವರ ಪ್ರತಿಕ್ರಿಯೆ ಉಂಟು ಅಂತ ಹೇಳೋದನ್ನು, ಇದನ್ನು ಯಾವುದಾದ್ರೂ ರೀತಿಯಲ್ಲಿ ಇನ್ನು ಮುಂದಕ್ಕೆ ಇದರ ಕಡೆಗೆ ಅವರು ಆಲೋಚನೆಯನ್ನು ಕೂಡ ಮಾಡಬಾರದು ಅನ್ನುವ ದೃಷ್ಟಿಯಿಂದ ಅವರಿಗೆ ಸರಿಯಾದ ಉತ್ತರವನ್ನು ಕೊಡಬೇಕು ಅನ್ನುವಂತಹ ಒಂದು ಅಭಿಪ್ರಾಯ ಇಡೀ ದೇಶದ ಜನರದ್ದಾಗಿತ್ತು. ಇದರಲ್ಲಿ ಪಕ್ಷ ಭೇದ, ಜಾತಿ ಭೇದ, ಧರ್ಮ ಭೇದ ಇಲ್ಲದೆ ಎಲ್ಲರೂ ಒಂದೇ ಅಭಿಪ್ರಾಯವನ್ನು ಸಮಾಜದ ಮುಂದೆ ಇಡ್ತಾರೆ. ಸೊ ಇದಕ್ಕೆ ಸ್ಪಂದನೆ ರೀತಿಯಲ್ಲಿ ನಮ್ಮ ಭಾರತ ಸರ್ಕಾರ ಹಾಗೂ ಸೇನೆ ನಿರ್ಣಯ ತೆಗೆದುಕೊಂಡು ಭಾರತ ಸರ್ಕಾರ ಸೇನೆಗೆ ಸಂಪೂರ್ಣ ಸ್ವಾಯತ್ತೆಯನ್ನು ಕೊಟ್ಟು ಈ ದಮನಕಾರಿ ನೀತಿಯ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆಲೋಚನೆಯನ್ನು ಮಾಡ್ತದೆ. ಅದಾದ ಮೇಲೆ ರಾಜತಾಂತ್ರಿಕವಾದಂತಹ ಮೊದಲನೇ ಹಂತದಲ್ಲಿ ನಾವೇನು ನೇರವಾಗಿ ಹೇಳಿದ ದಿನ ಮಾರನೇ ದಿನವೇ ಮಿಸೈಲ್ ಅಟ್ಯಾಕ್ ಮಾಡಿಲ್ಲ ಅಥವಾ ಬ್ರಹ್ಮೋಸನ್ನ ಬಿಟ್ಟಿಲ್ಲ ಅಥವಾ ಡ್ರೋನ್ ಬಿಟ್ಟಿಲ್ಲ. ಆದರೆ ನಾವು ಹಂತ ಹಂತವಾಗಿ ಅವರ ಮೇಲೆ ಆಕ್ರಮಣವನ್ನು ಪ್ರಾರಂಭ ಮಾಡುತ್ತೆ ಭಾರತ ಸರ್ಕಾರ. ಮೊದಲನೇದು ರಾಜತಾಂತ್ರಿಕವಾದಂತಹ ಸಂಬಂಧವನ್ನು ಕಡಿದುಕೊಳ್ಳುವಂಥದ್ದು. ಅದರಲ್ಲಿ 1960ರ ಸಿಂಧ್ ಒಪ್ಪಂದ, ಏನು ಜಲ ನೀತಿಗೆ ಸಂಬಂಧಪಟ್ಟಂಥ ಒಪ್ಪಂದ ಸುಮಾರು 70-75 ವರ್ಷಗಳ ಹಿಂದೆ ಇತ್ತು. ಅದನ್ನು ಅಮಾನತುಗೊಳಿಸಿತು. ರಾಜತಾಂತ್ರಿಕವಾದಂತಹ ಸಂಬಂಧವನ್ನು ಸಂಪೂರ್ಣ ಕಡಿತಗೊಳಿಸುತ್ತೆ, ನಮ್ಮ ರಾಜತಾಂತ್ರಿಕ ಸಿಬ್ಬಂದಿಗಳನ್ನು ವಾಪಸ್ ಕಳಿಸ್ಕೊಳ್ಳುತ್ತೆ, ನಮ್ಮಲ್ಲಿ ಅವರನ್ನು ವಾಪಸ್ ಕಳಿಸುತ್ತೆ. ಸೊ ಇದೆಲ್ಲ ಒಂದು ಹಂತದ ಪ್ರಾರಂಭದ ನಿರ್ಬಂಧಗಳನ್ನು ಭಾರತ ಸರ್ಕಾರ ಪಾಕಿಸ್ತಾನದ ಮೇಲೆ ಹೇರ್ತದೆ. ಆಮೇಲೆ ಅಷ್ಟಾಗುವಾಗ ಪಾಕಿಸ್ತಾನಕ್ಕೆ ಗೊತ್ತಾಗ್ತದೆ ನನ್ನ ಮೇಲೆ ಇವರು ಆಕ್ರಮಣ ಮಾಡ್ತಾರೆ ಅಂತ. ಅದರ ನಂತರ ನಡೆದಿದ್ದು ಇಡೀ ಜಗತ್ತಿಗೆ ಗೊತ್ತಾಗಿರುವಂಥ ವಿಷಯ. ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನದ ಸುಮಾರು 9-10 ಉಗ್ರ ನೆಲೆಗಳನ್ನು ಮಾತ್ರ ಅಟ್ಯಾಕ್ ಮಾಡಿ ಅವರಿಗೆ ಆ ಉಗ್ರಗಾಮಿಗಳಿಗೆ ಸಹಕಾರ ಕೊಡ್ತಿದ್ದಂಥವರು, ಹಾಗೆ ಉಗ್ರಗಾಮಿಗಳು ಅಡಗಿಕೊಂಡಿದ್ದಂತಹ ಪ್ರದೇಶವನ್ನು ಧ್ವಂಸ ಮಾಡುತ್ತೆ. ಅದಾದ 2-3 ದಿನದಲ್ಲಿಯೇ ಅವರ ಕಡೆಯಿಂದ ರಿಟಾಲಿಯೇಷನ್ ಬರುತ್ತೆ. ಆದರೆ ಅದು ಎಲ್ಲವೂ ಆಕಾಶದಲ್ಲಿಯೇ ಫೇಲ್ಯೂರ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಮೂಲ ಹೊಡೆತ ಬಿದ್ದದ್ದು ಅವರ ಅಟಾಮಿಕ್ ಏನು ಸೆಂಟರ್ ಅವರು ಇಟ್ಕೊಂಡಂತಹ ಕೇಂದ್ರ ಅಂತಿದೆಯೋ ಅದರ ಹತ್ತಿರವೂ ಕೂಡ ನಮ್ಮ ದೇಶದ ಆಕ್ರಮಣ ತಲುಪತ್ತೆ. ರಾವಲ್ಪಿಂಡಿ ಅವರ ದೇಶದ ಸೇನಾ ಹೆಡ್ ಕ್ವಾರ್ಟರ್, ಆ ಸೇನಾ ಹೆಡ್ ಕ್ವಾರ್ಟರ್ನು ಕೂಡ ನಾವು ತಲುಪ್ತೀವಿ. ಪ್ರಧಾನಮಂತ್ರಿಗಳ ಮನೆಗೆ 10 ಕಿಲೋಮೀಟರ್ ದೂರದವರೆಗೂ ನಾವು ತಲುಪ್ತೀವಿ. ಪಾಕಿಸ್ತಾನ ಹೆದರ್ಕೊಳ್ತದೆ. ಇದೆಲ್ಲಕ್ಕಿಂತ ಮೇಲಾಗಿ ಅವರ 9 ಸೇನಾ ಏರ್ ಸ್ಟ್ರಿಪ್ಗಳನ್ನು ಭಾರತದ ಸೇನೆ ದಿಟ್ಟವಾಗಿ ಎದುರಿಸಿ ಅದನ್ನು ನಾಶ ಮಾಡುತ್ತೆ. ಪಾಕಿಸ್ತಾನ ಸುಳ್ಳು ಹೇಳುತ್ತೆ, ಮತ್ತೆ ಒಪ್ಕೊಂಡಿದೆ. ಆದರೆ ಪ್ರಪಂಚಕ್ಕೆ ನಮ್ಮ ಶಕ್ತಿ ಗೊತ್ತಾಗಿದೆ. ನಮ್ಮ ಸೇನೆ ನಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿದೆ. ಭಾರತದಲ್ಲಿರುವಂತಹ 140 ಕೋಟಿ ಜನರು ಆ ಭಾರತೀಯ ಸೇನೆಯ ಪರವಾಗಿ ನಿಂತ್ಕೊಂಡು ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಇಲ್ಲದೆ ಹೋಗಿದ್ದಿದ್ರೆ ಈ ಒಂದು ಘಟನೆಯನ್ನು ಆರಂಭವಾಗಿಟ್ಟುಕೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಅವರ ಆಟಾಟೋಪ ನಡೆಸುವಂತಹ ಚಾನ್ಸ್ಗಳು ತುಂಬ ಇತ್ತು. ಎಲ್ಲ ದಿಕ್ಕಿನಿಂದಲೂ ನಮ್ಮ ಮೇಲೆ ಒಳಗಿನ ಪ್ರದೇಶಗಳ ಮೇಲೆ, ಸಾರ್ವಜನಿಕ ಪ್ರದೇಶಗಳ ಮೇಲೆ, ಶಾಲೆಗಳ ಮೇಲೆ, ಆಸ್ಪತ್ರೆ ಮೇಲೆ, ನಾಗರಿಕರ ವಸತಿ ಪ್ರದೇಶದ ಮೇಲೆ ಆಕ್ರಮಣ ಮಾಡುವಂಥ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ನಡೀತಾ ಇತ್ತು. ಆದರೆ ಅವರು ಹೆದರಿದರು. ಅವರು ವಾರನ್ನು ನಿಲ್ಲಿಸಬೇಕು ಅಂತ ದಮ್ಮಯ್ಯ ಹಾಕಿದರು. ಅಮೆರಿಕದ ಮೂಲಕ ದಮ್ಮಯ್ಯ ಹಾಕಿ ವಾರನ್ನು ಏನು ಕದನ ವಿರಾಮಕ್ಕೆ ಪ್ರಯತ್ನ ಮಾಡಿ ಅದರಲ್ಲಿ ಸಕ್ಸಸ್ ಆದರು. ನಮ್ಮ ದೇಶದ್ದು ಕದನ ವಿರಾಮ ನಾವು ಒಂದು ಹಂತದಲ್ಲಿ ನೋಡಿದ್ರೆ ನಮಗೆ ಒಪ್ಪಿಗೆ ಆಗಲಿಕ್ಕಿಲ್ಲ. ಆದರೆ ವಾರಿನ ಸಂದರ್ಭದಲ್ಲಿ ಅದು ಕೂಡ ಒಂದು ಸ್ಟ್ರಾಟಜಿ. ಹಾಗಾಗಿ ಅದು ನಮ್ಮ ಹಿನ್ನಡೆ ಅಲ್ವೇ ಅಲ್ಲ, ಇದು ಕೂಡ ನಮ್ಮದೊಂದು ಸ್ಟ್ರಾಟಜಿನೇ ಕದನ ವಿರಾಮ ಕೂಡ. ಹಾಗಾಗಿ ಈ ಇಷ್ಟು ಆಪರೇಷನ್ ಯಾವ ಪಹಲ್ಗಾಮ್ನಿಂದ ಹಿಡಿದು ಏರ್ ಸ್ಟ್ರಿಪ್ಪನ್ನು ನಾವು ಧ್ವಂಸ ಮಾಡಿದಲ್ಲಿವರೆಗಿನ ಸಾಹಸಕ್ಕೆ ಮೂಲ ಕಾರಣ ಈ ಸಿಂಧೂರ ಆಪರೇಷನ್.